ನಮಸ್ಕಾರ, ನನ್ನ ಹೆಸರು ಮಂಗ ವ್ಲಾಗರ್. ಇವತ್ತು ಕೇದಾರ್ನಾಥ್ನಲ್ಲಿ ಇದ್ದೀನಿ. ತುಂಬಾ ಸಂತೋಷ ಇದೆ. ನೀವು ಕೂಡ ಒಂದ್ಸಲ ಬರಬೇಕು. ಗೆಳೆಯರೇ, ಈ ವಿಡಿಯೋನಲ್ಲಿ ನೋಡಿದ್ದು ಒಂದು ಮಂಗ ವ್ಲಾಗಿಂಗ್ ಮಾಡ್ತಾ ಇದ್ದ ಹಾಗೆ. ವಿಡಿಯೋ ತುಂಬಾ ರಿಯಲಿಸ್ಟಿಕ್ ಆಗಿ ಕಾಣಿಸುತ್ತೆ. ಇದು ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಫೇಸ್ಬುಕ್ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಜನ ಹೇಗೆ ವೈರಲ್ ಆಗಬೇಕು ಅಂತ ಈ ವಿಡಿಯೋ ತಯಾರಿಸಿ ಪೋಸ್ಟ್ ಮಾಡ್ತಾ ಇದ್ದಾರೆ. ಈ ಥರ ಮಂಗನ AI ವಿಡಿಯೋನ ನೀವು ಹೇಗೆ ಮಾಡಬಹುದು? ಫೋನ್ನಲ್ಲಿ ಸ್ವಲ್ಪ ಆ್ಯಪ್ಸ್ ಹಾಕಿ, ಸ್ವಲ್ಪ AI use ಮಾಡಿ ನೀವು ಕೂಡ ಇದು ಮಾಡಬಹುದು. ನಾನು ಸಿಂಪಲ್ ಸ್ಟೆಪ್ಸಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಪ್ಲೇಸ್ಟೋರಿಗೆ ಹೋಗಿ ChatGPT app download ಮಾಡಿ, ಲಾಗಿನ್ ಮಾಡಿ ಮತ್ತು ಪ್ರಾಂಪ್ಟ್ ಈ ಥರ ಹಾಕಿ, ಒಂದು ಮಂಗ ಕೇದಾರ್ನಾಥ್ ಹೋಗಿದ್ದಾನೆ, ವ್ಲಾಗ್ ಮಾಡ್ತಾ ಇದ್ದಾನೆ ಎಂದು ಫೋಟೋ ಜನರೇಟ್ ಮಾಡಿ. 2ರಿಂದ 3 ನಿಮಿಷ ವೇಟ್ ಮಾಡಿ, ಫೋಟೋ ಸಿಗುತ್ತೆ. ಮೊದಲಿಗೆ ಫೋಟೋ ಜನರೇಟ್ ಮಾಡಬೇಕು. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಡ್ರೀಮ್ ಫೇಸ್ ಆ್ಯಪ್ ಡೌನ್ಲೋಡ್ ಮಾಡಿ. ಇದು ನಿಮಗೆ ಪ್ಲೇಸ್ಟೋರ್ ಅಥವಾ ಆ್ಯಪ್ ಸ್ಟೋರಲ್ಲಿದೆ. ಆ್ಯಪ್ ಓಪನ್ ಮಾಡಿದ ನಂತರ photo lip sync option select ಮಾಡಿ. ChatGPTನಲ್ಲಿ ಜನರೇಟ್ ಮಾಡಿರೋ ಫೋಟೋ ಸೆಲೆಕ್ಟ್ ಮಾಡಿ, ಸ್ಕ್ರಿಪ್ಟ್ ಟೈಪ್ ಮಾಡಿ ಅಥವಾ ವಾಯ್ಸ್ ರೆಕಾರ್ಡ್ ಮಾಡಿ. ನಮಸ್ಕಾರ, ನನ್ನ ಹೆಸರು ಮಂಗ ವ್ಲಾಗರ್. ಇವತ್ತು ಕೇದಾರ್ನಾಥ್ನಲ್ಲಿ ಇದ್ದೀನಿ. ತುಂಬಾ ಸಂತೋಷ ಇದೆ. ನೀವು ಕೂಡ ಒಂದ್ಸಲ ಬರಬೇಕು. ಈ ಥರ ಅನಿಮೇಷನ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ವಿಡಿಯೋ ರೆಡಿ ಆಗುತ್ತೆ. ಇದು simple lip sync video, face ಮಾತ್ರ ಮೂವ್ ಆಗುತ್ತೆ. ರಿಯಲ್ ಮಂಗನ ವ್ಲಾಗ್ ಮಾಡುವ ಫುಲ್ ಮೋಷನ್ ವಿಡಿಯೋ ಮಾಡಲು ಜಿಮಿನಿ ಪ್ರೋ ಆ್ಯಪ್ ಬೇಕು. ಅದು ಪೇಯ್ಡ್ ವರ್ಷನ್, ಫ್ರೀಯಲ್ಲಿ ಇದು ಸಾಧ್ಯ ಇಲ್ಲ. ಈ ಥರ ನೀವು AI video ಮಾಡಿ ಯೂಟ್ಯೂಬ್ನಲ್ಲಿ ಹಾಕಿದರೆ ಅದು ಮಾನಿಟೈಸೇಷನ್ ಆಗಲ್ಲ, ರೀಯೂಸ್ಡ್ ಕಾಂಟೆಂಟ್ ಅಂತ ರಿಜೆಕ್ಟ್ ಆಗಬಹುದು. ಈ ಥರ ವಿಡಿಯೋಸ್ ಮಾಡಿ ನೀವು ರೀಲ್ಸಿಗೆ ಹಾಕಿದರೆ ಫಾಲೋವರ್ಸ್ ಗ್ರೋ ಮಾಡಬಹುದು. ಹೇಗಿದೆ ವಿಡಿಯೋ? ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೇಗೆ ವಿಡಿಯೋ ಮಾಡೋದು, AI tricks ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ. ನೋಡಿ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಕರ್ನಾಟಕ.